ಮೊದಲನೇದಾಗಿ ನಾನು ಮೇಡಮನ್ನು ಯಾಕೆ ಅಭಿನಂದನೆ ಮಾಡೋಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇವಾಗ ಕಾಮ್ರೇಡ್ ಅಂತ ಹೇಳ್ಕೊಳ್ಳೋದು, ಲೆಫ್ಟಿಸ್ಟ್ ಅಂತ ಹೇಳ್ಕೊಳ್ಳೋದು, ಕಮ್ಯುನಿಸ್ಟ್ ಅಂತ ಹೇಳ್ಕೊಳ್ಳೋದು ಒಂದು ಅಪರಾಧಿ ಇದನ್ನು ಹುಟ್ಟಿಸುವಂಥ ತತ್ವನೇನೋ ಅಂತ ಕ್ರಿಮಿನಲ್ ಐಡಿಯಾಲಜಿ ಅಂತ ಅನ್ನಿಸ್ಕೊಳ್ತಾ ಇರುವಾಗ, ಮೊನ್ನೆ ವಿಶ್ವ ಹಿಂದೂ ಪರಿಷತ್ತಿನ ಮುಖಂಡ ಒಬ್ಬರು ರಾಯಚೂರಲ್ಲಿ ಹೇಳಿದ್ದಾರೆ, ಈ ದೇಶದಿಂದ ಮುಸ್ಲಿಮರನ್ನ, ಕ್ರಿಶ್ಚಿಯನ್ರನ್ನ, ಕಮ್ಯುನಿಸ್ಟ್ರನ್ನ ನಿರ್ನಾಮ ಮಾಡಿ ನಾವು ಹಿಂದೂ ರಾಷ್ಟ್ರವನ್ನು ಕಟ್ತೀವಿ ಅಂತ. ಹಂಗೆ ಹೇಳ್ಕೊಂಡಿರುವಾಗ ಇವರು ಕಾಮ್ರೇಡ್ ಆಗಿ ನನ್ನ ಬದುಕು ಅಂತ ಆತ್ಮಕಥೆಗೆ ಹೆಸರು ಕೊಡೋಕೆ ಎಷ್ಟು ಧೈರ್ಯ ಬೇಕು. ಅದಕ್ಕೇನೆ ನಾನು ಮತ್ತು ಕಾಮ್ರೇಡ್ ವಿಮಲಾ ಇದಕ್ಕೆ ಏನು ಟೈಟ್ಲ್ ಕೊಡೋದು ಅಂತ ಚರ್ಚೆ ಮಾಡುವಾಗ, ಕಾಮ್ರೇಡ್ ಅನ್ನೋಕ್ಕೆ ಕನ್ನಡದಲ್ಲಿ ಸಂಗಾತಿಯಾಗಿ, ಛೇ ಛೇ ಛೇ, ಸಂಗಾತಿ ಎಲ್ಲ ಸರಿ ಆಗದೇ ಇಲ್ಲ, ಕಾಮ್ರೇಡಿಗೆ ತತ್ಸಮನಾಗಿರೋ ಯಾವ ಪದನೂ ಇಲ್ಲ, ಅದಕ್ಕೆ ಕಾಮ್ರೇಡೇನೆ. ಯಾಕೆಂದರೆ ಅದಕ್ಕೆ ಆ ಥರದ್ದು ಒಂದು ಇಂಟರ್ನ್ಯಾಷನಲ್ ಮತ್ತು ನ್ಯಾಷನಲ್ ಆಗಿರೋ ಒಂದು ಪವರ್ ಇದೆ, ಮತ್ತು ಅದೊಂದು ಜೆಂಡರ್ ನ್ಯೂಟ್ರಲ್ ಆಗಿರೋ ಪದ. ಅದಕ್ಕೆ ನನ್ನಂಥ ಫೆಮಿನಿಸ್ಟಿಗೆ ಆ ಪದ ತುಂಬ ಇಷ್ಟ. ನಮ್ಮಲ್ಲಿ ತುಂಬ ಕಡಿಮೆ ಜೆಂಡರ್ ನ್ಯೂಟ್ರಲ್ ಪದಗಳಿದ್ದಾವೆ. ಏ ಇಲ್ಲ, ಕಾಮ್ರೇಡ್ ಅಂತಲೇ ಇರಬೇಕು, ಮತ್ತು ಅದ್ರ ಕೆಳಗಡೆ ಬೇಕಾದ್ರೆ ಸಬ್ ಟೈಟ್ಲ್ ಏನಾದ್ರು ಕೊಡೋಣ, ಆದರೆ ಕಾಮ್ರೇಡ್ ಆಗಿ ನನ್ನ ಬದುಕು ಅಂತಲೇ ಇರಬೇಕು ಅಂತ ನಾನು ಕಾಮ್ರೇಡ್ ವಿಮಲಾ ಅವರಲ್ಲಿ ಕೇಳಿಕೊಂಡೆ. ಸೊ ಹಾಗಾಗಿ ಇಷ್ಟು ದಿಟ್ಟವಾಗಿ ನೀವು ಆ ಹೆಸರನ್ನು ಇಟ್ಟಿದ್ದೀರಾ, ಮತ್ತು ಇದು ಎಲ್ಲ ಭಾಷೆಗಳಿಗೂ ಇದೇ ಶೀರ್ಷಿಕೆಯಲ್ಲೇ ಹೋಗಬೇಕಾಗಿರುವಂತಹ ಪುಸ್ತಕ. ಸೊ ನೀವಿಂಥ ಪುಸ್ತಕವನ್ನು ಕೊಟ್ಟಿರೋದಕ್ಕೆ ನಿಮಗೆ ಲವ್ ಆ್ಯಂಡ್ thanks madam, ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆತ್ಮಕತೆ ಬರುತ್ತೆ ಅಂತ ಹೇಳಿದ್ರಲ್ಲ, ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ವಿ. So My Life as a Comrade ಬಂತು ಅನಿಸಿದ ಕೂಡಲೇ ಅದನ್ನು ಆನ್ಲೈನಲ್ಲಿ ತರಿಸ್ಕೊಂಡು ತಕ್ಷಣ ಓದಿ, ನಾವು ಯಾವ ಜಗ್ಗರ್ನಾಟ್ ಬುಕ್ಸು, ಕಾಪಿರೈಟು ನಾನು ಏನು ಕೇಳೋಕ್ಕೂ ಹೋಗಲಿಲ್ಲ, ಏನು ಹೇಳೋಕ್ಕೂ ಹೋಗಲಿಲ್ಲ. I started translating. ನಾನು ಆಗಲೇ ಸುಮಾರು ಟ್ರಾನ್ಸ್ಲೇಟ್ ಮಾಡಿಬಿಟ್ಟಿದ್ದೆ. ಅಷ್ಟೊತ್ತಿಗೆ ವಿಮಲಾ ಫೋನ್ ಮಾಡಿದರು, ಮಾಡ್ತೀಯಾ ಅಂತ. ನಾನೇನಾಗಲೇ ಮಾಡೇ ಬಿಟ್ಟಿದ್ನಲ್ಲ, ನಾನು ಯಾರು ಪಬ್ಲಿಷ್ ಮಾಡ್ತಾರೆ ನನಗೆ ಅದೆಲ್ಲ ಗೊತ್ತಿಲ್ಲ, ಬಟ್ ಇದು ಕನ್ನಡದಲ್ಲಿ ಬರಬೇಕನ್ನೋದಂತೂ ನನಗೆ ಗ್ಯಾರಂಟಿ ಇತ್ತು. ಏ ಆಯ್ತಪ್ಪ ನಾನು ಮಾಡ್ತೀನಿ ಅಂತ ಒಂದೊಂದು ದಿನಕ್ಕೆ ಹತ್ತತ್ತು ಪುಟ ಮಾಡಿ ಆಲ್ಮೋಸ್ಟ್ 1.5 ವರ್ಷ ಆಯಿತು ನಾನು ಅದನ್ನು ಮುಗಿಸ್ಬಿಟ್ಟು. ಸೊ ತಕ್ಷಣವೇ ಮಾಡಿಕೊಟ್ಟೆ. ಮತ್ತು ಕೆಲವು ಮಲಯಾಳಿ ಪದಗಳು, ಪಾರಿಭಾಷಿಕ ಪದಗಳೆಲ್ಲ ಕಷ್ಟ ಏನಿತ್ತು ಅದನ್ನೆಲ್ಲ ತೇರಳಿ ಶೇಖರ್ ಅಂತ ಒಬ್ಬರು ಕನ್ನಡ ತಮಿಳು ಎರಡೂ ಬರುವಂಥ ವ್ಯಕ್ತಿ ಇದ್ದಾರೆ, ಅವರು ನನಗೆ ಕೆಲವೆಲ್ಲ ಹೆಲ್ಪ್ ಮಾಡಿದರು. ಕೆಲವು ಸಲ ಅನಿಸ್ತಿತ್ತು ಶೈಲಜಾ ಟೀಚರಿಗೆ ಫೋನ್ ಮಾಡಬೇಕು ಇದನ್ನು ಮಾಡುವಾಗ ಅಂತ, ಬಟ್ ಬೇಡ ಬೇಡ, ಅವ್ರು ಏನು ಹೇಳಬೇಕು ಅದನ್ನೆಲ್ಲ ಹೇಳಿ ಪುಸ್ತಕನೇ ಕೈ ಕೊಟ್ಟ ಮೇಲೆ ಮತ್ತ್ಯಾಕೆ ಫೋನ್ ಮಾಡಿ ತ್ರಾಸು ಮಾಡೋದು, ಬೇಡ ಬೇಡ, ಅದು ಏನು ಹೇಳೋದಿದೆಯೋ ಅದು ಹಾಗೆ ಟ್ರಾನ್ಸ್ಫರ್ ಆಗುತ್ತೆ ತನ್ನಿಂತಾನೆ ಅಂತ ಅಂದ್ಕೊಂಡು. ಬಟ್ ಆ ಇಡೀ ಪುಸ್ತಕವನ್ನು ಅನುವಾದ ಮಾಡುವಾಗ ನನಗೆ ಶೈಲಜಾ ಟೀಚರ್ ಪಕ್ಕ ನಡ್ಕೊಂಡು ಹೋಗ್ತಿರುವಂಥ ಒಂದು ಭಾವನೆ ಹುಟ್ಟಿತು. ಸೊ ನಡೀತಾ ನಡೀತಾ ಅವ್ರು ನನಗೆ ಅವ್ರ ಇಡೀ ರಾಜ್ಯದ ಆ ಇಡೀ ಕಮ್ಯುನಿಸಮ್ ಆ ನೆಲದಲ್ಲಿ ಬೆಳೆದಿರುವಂತಹ ಅವ್ರ ಅಮ್ಮಮ್ಮಂದು, ಅವ್ರ ಮುತ್ತಜ್ಜಂದು, ಮುತ್ತಜ್ಜಿದು, ದೊಡ್ಡಮಾವಜ್ಜ, ಸಣ್ಣಮಾವಜ್ಜ, ಇನ್ನು ಯಾರ್ಯಾರೋ ಕಾಮ್ರೇಡ್ಗಳು, ಇನ್ನು ಎಷ್ಟೋ ಜನರ ಕಥೆನ ಹೇಳ್ತಾ ಹೇಳ್ತಾ ಇದು ಹಿಂಗೆ ಕಣೆ, ಇದು ಹಿಂಗೆ ಕಣೆ ಅಂತ ಅವ್ರು ನನ್ನನ್ನು ಕೈ ಹಿಡಿದು ಕತೆ ಹೇಳ್ತಿದ್ದಾರೆ ಅನ್ನೋ ಅನುಭವ ನನಗೆ ಆ ಇಡೀ ಆಟೋಬಯೋಗ್ರಫಿನ ಓದುವಾಗ ಬಂತು. ಸೊ ಈ ಒಂದು ಹಿತ ಅನುಭವ ಇದ್ದಿದ್ದಕ್ಕೇ ಪಟ ಪಟ ಟ್ರಾನ್ಸ್ಲೇಟ್ ಮಾಡೋಕ್ಕಾಯ್ತು ಅಂತ ಕಾಣುತ್ತೆ. ಕೆಲವೆಲ್ಲ ನೀವು ಇದು ಮಾಡ್ರಿ ಇದು ಮಾಡ್ರಿ ಅಂತಾರೆ, ಬಟ್ ಪುಸ್ತಕ ಓದಿದ ಮೇಲೆ ಯಾಕೋ ಅದು ಒಂಥರ ಒಂದು ಕಳ್ಳರೊಳೆ ಹೇಳುತ್ತಪ್ಪ ಕೆಲವು ಸಲ, ಆಗಲ್ಲ ಅಂದರೆ ಆಗೋದೇ ಇಲ್ಲ, ಆ ಥರ ಆಗ್ಬಿಡುತ್ತೆ. ಬಟ್ ಇದು ಹಂಗೆ ಆಗಲೇ ಇಲ್ಲ, ಮಾಡಲೇಬೇಕಂತ ಮಾಡೋ ಹಂಗಾಯಿತು. ಸೊ ತುಂಬ ಖುಷಿಯಿಂದ ತುಂಬ ಪ್ರೀತಿಯಿಂದ ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದೀನಿ. ಮತ್ತು ಅವರು ಟೀಚರ್ ಆಗಿದ್ದು ಕರ್ನಾಟಕದಲ್ಲಿ, ಅದು ನಮಗೆ ತುಂಬ ಹೆಮ್ಮೆ. ಅವರು B.Ed ಓದಿರೋದು ಕರ್ನಾಟಕದಲ್ಲಿ, ಕೊಡಗಲ್ಲಿ. ಸೊ ಅವರು ನಮ್ಮವರೇಯ. ಆಮೇಲೆ ಹೆಲ್ತ್ ಇಂಡಿಸೀಸ್ ಎಲ್ಲ ನಾವು ಅವರ ಬಾರ್ಡರಿಂಗ್ ಡಿಸ್ಟ್ರಿಕ್ಟಲ್ಲಿ ಇರೋಕ್ಕೆ ಹೋಗಿ, ನಾನಿರೋದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಉತ್ತರ ಕನ್ನಡ ದಾಟಿ ದಕ್ಷಿಣ ಕನ್ನಡ ದಾಟಿದರೆ ಕೇರಳನೇ ಬರುತ್ತೆ. ಸೊ ನಮಗದು ಕೇರಳ ಸ್ವಲ್ಪ ತುಂಬ ಹತ್ತಿರ ಅಂತ ಹೇಳ್ಬೋದು. ನಾವೆಲ್ಲ ಇಂಡಿಸೀಸ್, ಹೆಲ್ತ್ ಇಂಡಿಸೀಸ್ ತಗೊಳ್ತೀವಲ್ಲ, health for all by 2000 AD ಹಾಗೆಲ್ಲ ಹೇಳುವಾಗ, ಮತ್ತು ಯಾವುದು ಮೆಟರ್ನಲ್ ಮಾರ್ಟಾಲಿಟಿ, ಇನ್ಫೆಂಟ್ ಮಾರ್ಟಾಲಿಟಿ, ಮತ್ತು ಬೇರೆ ಬೇರೆ ಸೆಕ್ಸ್ ರೇಷಿಯೋ ಅದೆಲ್ಲ ತಗೊಳ್ಳುವಾಗ ಹೈಯೆಸ್ಟ್ ಅಂದರೆ ಒಳ್ಳೆ ಇಂಡಿಸೀಸ್ ಇರುವ ರಾಜ್ಯ ಯಾವುದಪ್ಪ ಅಂದರೆ ಕೇರಳ. ಇನ್ನು ನಾವು ಮೆಟರ್ನಲ್ ಮಾರ್ಟಾಲಿಟಿ ತಿಣುಕ್ತಾ ಇದ್ದೀವಿ 100 ಒಳಗಡೆ ತರೋಕ್ಕೆ, ಅವ್ರು ಆಗಲೇ ಎಷ್ಟು ಕಡಿಮೆ 20 ಒಳಗಡೆ ತಂದ್ಕೊಂಡು ಇನ್ನೂ ಕಡಿಮೆ ಮಾಡಬೇಕು ಅಂತ ಆಯಿತಾ. ನಾವು ಅದನ್ನು ಇನ್ನೂ ಎಷ್ಟು ದಿವಸ ಬೇಕೋ ಏನೋ ನಮ್ಗೆ ಆ ಗೋಲ್ ರೀಚ್ ಆಗೋಕ್ಕೆ. ಬಟ್ ಆದರೂ ಅವ್ರಿಗೆ ಸಮಾಧಾನ ಇಲ್ಲ. ಶೈಲಜಾ ಟೀಚರ್ ಅಂತ ಅಷ್ಟೇ ಅಲ್ಲ, ಇಡೀ ಒಂದು ಆ ವ್ಯವಸ್ಥೆ ಮತ್ತು ಅಲ್ಲಿನ ಕಲ್ಚರಲ್ ಮತ್ತು ಸೋಷಿಯಲ್ ಎನ್ವಿರಾನ್ಮೆಂಟ್ ಹೆಂಗಿದೆ ಅಥವಾ ಅಲ್ಲಿನ ಬೌದ್ಧಿಕ ಚಿಂತನೆಗಳು ಹೇಗಿದೆ ಅಂತಂದರೆ, ಅವರಿಗೆ ತಮ್ಮ ಸಾಧನೆಗಳಿಗೆ ಅವರು ಸಾಧನೆ ಅಂತ ಅವರು ಯಾವುದೇ ಸಮಾವೇಶ ಮಾಡಲ್ಲ. ಇನ್ನೂ ಅವರು ಗೋಲನ್ನು, ಇನ್ನೂ ಟಫ್ ಗೋಲನ್ನು ಇಟ್ಕೊಂಡು ಅದ್ರ ಕಡೆ ಹೋಗ್ತಾರೆ. ಬಹುಶಃ ಕೇರಳದವ್ರು ಅದಕ್ಕೆ ಸಕ್ಸಸ್ಫುಲ್ ಆಗಿದ್ದಾರೆ ಅಂತ ಅನಿಸುತ್ತೆ. ಅದನ್ನು ನಾವು ತಗೊಳ್ಬೇಕು. ಮತ್ತು ಅದೆಲ್ಲ ಈ ಕೃತಿಯನ್ನು ಅನುವಾದ ಮಾಡುವಾಗ ಕೇರಳ ಹೆಲ್ತ್ ಸಿಸ್ಟಮ್ ಬಗ್ಗೆ ಮತ್ತು ಕೇರಳದ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಮನಸ್ಥಿತಿಯ ಬಗ್ಗೆ ನನಗೆ ಇನ್ನೂ ಸ್ವಲ್ಪ ಜಾಸ್ತಿ ಅರಿವಾಯಿತು ಅಂತ ಹೇಳ್ಬೋದು. ಮತ್ತು ಈ ಪುಸ್ತಕದಲ್ಲಿ ನಂಗೆ ತುಂಬ ಇಷ್ಟ ಆಗಿರುವಂಥ ಮತ್ತು ಶೈಲಜಾ ಟೀಚರಲ್ಲಿ ತುಂಬ ಇಷ್ಟ ಆಗಿರುವಂಥ ಒಂದು ವಿಷಯ ಅಂತಂದರೆ ಅಧಿಕಾರದ ಕಡೆಗಿರುವಂಥ ಒಂದು ನಿಸ್ಪೃಹತೆ. ಯಾಕೆಂದರೆ ಅತ್ಯಂತ ಜನಪ್ರಿಯ ಆರೋಗ್ಯ ಸಚಿವೆಯಾಗಿ ಇಡೀ ಪ್ರಪಂಚದ ಗಮನನೇ ಶೈಲಜಾ ಟೀಚರ್ ಕಡೆಗೆ ಸೆಳ್ಕೊಂಡಿದ್ದವಾಗ, ಇಂಟರ್ನ್ಯಾಷ್ನಲಿ ಅವರ ಸಂದರ್ಶನಗಳು ಎಲ್ಲೆಲ್ಲೋ ಪ್ರಕಟ ಆಗಿದ್ದವಾಗ, ಮತ್ತು ಅವರು ನೆಕ್ಸ್ಟ್ ಎಲೆಕ್ಷನ್ಗೆ ಬೇರೆ ಇದನ್ನು ಕೊಡ್ತಾರೆ. ಅವರು ಒಂದೊಂದು ಸಲ ಪಕ್ಷ ಅವರಿಗೆ ಒಂದೊಂದು ಸಲ ಒಂದೊಂದು ಕ್ಷೇತ್ರನ ಕೊಡ್ತಾ ಇರುತ್ತೆ. ಯಾವ ಕ್ಷೇತ್ರ ಕೊಡ್ತಾರೆ ಅಂತ ಮುಂಚೆ ಗೊತ್ತೂ ಆಗಲ್ಲ. ಸೊ ಆ ಥರ ಬೇರೆ ಕ್ಷೇತ್ರದಲ್ಲಿ ಕೊಟ್ಟವಾಗ ರೆಕಾರ್ಡ್ ಮಾರ್ಜಿನಲ್ಲಿ ಅವರು ಗೆದ್ದಿದ್ದಾರೆ. ಸೊ 60,000ಕ್ಕಿಂತ ಹೆಚ್ಚು ಮಾರ್ಜಿನಲ್ಲಿ ಅವರು ಗೆದ್ದರೂ ಸಹ ಅವರು ತಾನು ಮುಂದೆ ಈ ಮಿನಿಸ್ಟರ್ ಆಗಬೇಕು, ಚೀಫ್ ಮಿನಿಸ್ಟರ್ ಆಗಬೇಕಂತ ಯಾವ ಇದೂ ಇಲ್ಲ. ಮತ್ತು ಆಗದೇ ಇರೋದಕ್ಕೆ ಅವರು ನಮ್ಮ ಮಹಿಳಾ ಒಕ್ಕೂಟದ ಕಾರ್ಯಕ್ರಮಕ್ಕೆ ಬಂದವಾಗ ಕೇರಳದ ಸರ್ಕಾರ ಆಗಷ್ಟೇ ರಚನೆ ಆಗಿತ್ತು. ಆದರೂ ಸಹ ಯಾರೇ ನೀವು ಏನೇ ಪ್ರಶ್ನೆ ಕೇಳಿದರೂ ಒಂದು ಉದಾತ್ತ ನಿಸ್ಪೃಹತೆ ಅಂತ ಹೇಳ್ತಾರಲ್ಲ, ಆ ಥರದ ಒಂದು ನಿಸ್ಪೃಹತೆಯಿಂದ, ಇಲ್ಲ ಅದು ಒಂದೇ ಅಲ್ಲ, ಬೇರೆ ಬೇರೆ ಜವಾಬ್ದಾರಿಗಳು ತುಂಬ ಇರುತ್ತೆ, ಪಾರ್ಲಿಮೆಂಟರಿ ಜವಾಬ್ದಾರಿ, ನಾನ್ ಪಾರ್ಲಿಮೆಂಟರಿ ಜವಾಬ್ದಾರಿ ಎಲ್ಲದೂ ಪಕ್ಷಗಳಿಗಿರುತ್ತೆ. ನನಗೆ ತುಂಬ ಕೆಲಸ ಕೊಟ್ಟಿದ್ದಾರೆ ಇವಾಗ, ಇದನ್ನೆಲ್ಲ ನಾನು ಮಾಡಬೇಕು ಅಂತ ಬಟ್ ಶೈಲಜಾ ಟೀಚರ್ ಇದ್ದಾರಲ್ಲ, ಆ ಅಧಿಕಾರದ ಕಡೆಗೆ ಒಂದು ಆ ಥರದ ನಿಸ್ಪೃಹತೆಯನ್ನು ತೋರಿಸ್ತಾರಲ್ಲ, ಅದು ತುಂಬ ದೊಡ್ಡ ವಿಷಯ ಅಂತ ನಂಗೆ ಅನಿಸುತ್ತೆ. ಮತ್ತು ವಿಧಾನ ಪರಿಷತ್, ವಿಧಾನಸಭೆಯ ಮುಖ್ಯ ಸಚೇತಕರು ಅವ್ರು ಇವಾಗ. ಆ ಥರ ಇರೋರು ಇಷ್ಟು ಸಿಂಪಲ್ಲಾಗಿ ಬಂದು ನಮ್ಮ ಜೊತೆ ಒಡನಾಡ್ತಾರೆ, ಒಬ್ಬ ಶಾಸಕಿಯಾಗಿರೋರು ಅಂತ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಸೊ ಅಂಥ ಒಂದು ಉತ್ತಮ ಮಾದರಿ, ಉದಾತ್ತ ಮಾದರಿ ನಮ್ಮ ಜೊತೆಗಿರುವಾಗ ನಾವು ಅವರಿಗೇನು ಹಾರ ಹಾಕಿ ಸನ್ಮಾನ ಮಾಡೋದು ಬೇಕಾಗಿಲ್ಲ. ಅಟ್ಲೀಸ್ಟ್ ಅವ್ರ ವಿಚಾರಗಳು ಏನು, ಅವ್ರ ಬದುಕೇನು ಮತ್ತು ಅವ್ರು ಈ ಲೆವೆಲ್ಲಿಗೆ ಹೆಂಗೆ ಬಂದರು ಅನ್ನೋದನ್ನು ನಾವು ಖಂಡಿತವಾಗಿ ಪ್ರಚಾರ ಮಾಡುವ ಅಗತ್ಯ ಇದೆ ಅನಿಸುತ್ತೆ. ಈ ಅಧಿಕಾರದ ಕಡೆಗಿನ ನಿಸ್ಪೃಹತೆ ಜೊತೆಗೆ ನಂಗೆ ಇನ್ನೊಂದು ತುಂಬ ಇಷ್ಟ ಆಗಿದ್ದು ಪ್ರಶಸ್ತಿಯ ಕಡೆಗಿನ ಅವರ ನಿಸ್ಪೃಹತೆ. ಅವರಿಗೆ ರೋಮನ್ ಮ್ಯಾಗ್ಸೆಸೆ ಅವಾರ್ಡ್ ಬಂದವಾಗ ಅದನ್ನು ನಿರಾಕರಿಸ್ತಾರೆ. ಪಕ್ಷ ಅದಕ್ಕೆ ಯಾವುದೇ ಕಾರಣಗಳನ್ನು ಕೊಟ್ಟಿರಲಿ, ಅವರು ನಿರಾಕರಿಸಕ್ಕೆ ಹೇಳಿದ್ದು ಕೋವಿಡನ್ನು ಕಂಟ್ರೋಲ್ ಮಾಡಿದ್ದಕ್ಕೆ ಈ ಅವಾರ್ಡನ್ನು ಕೊಡ್ತಾ ಇದ್ದಾರೆ, ಆದರೆ ಕೋವಿಡನ್ನು ನಾನೊಬ್ಬಳೇ ಕಂಟ್ರೋಲ್ ಮಾಡಲಿಲ್ಲ. ಕೋವಿಡನ್ನು ಇಡೀ ಆರೋಗ್ಯ ವ್ಯವಸ್ಥೆ, ಇಡೀ ಸಮಾಜ, ಇಡೀ ಸರ್ಕಾರ ಎಲ್ಲರೂ ಸೇರಿ ಕಂಟ್ರೋಲ್ ಆಗಿರೋದಷ್ಟೇ ಹೊರತು ಆರೋಗ್ಯ ಸಚಿವೆಯಾಗಿ ನಾನೊಬ್ಬಳೇ ಕಂಟ್ರೋಲ್ ಮಾಡಿರಲ್ಲ. ಆದರೆ ಇವರು ಈ ಪ್ರಶಸ್ತಿನ ನನಗೊಬ್ಬಳಿಗೆ ಕೊಟ್ಟಿದ್ದಾರೆ, ಹಾಗಾಗಿ ನನಗೆ ಈ ಪ್ರಶಸ್ತಿ ಬೇಡ. ಎಷ್ಟು ಜನರಿಗೆ ಪ್ರಶಸ್ತಿ ತಗೊಳ್ಳುವಾಗ ಈ ಥರದ ನಿಸ್ಪೃಹತೆ ಇರೋಕ್ಕೆ ಸಾಧ್ಯ? ಸೊ ಇಂಥ ಅಧಿಕಾರ ಮತ್ತು ಮನ್ನಣೆ ಇದೆರಡೂ ಒಂಥರ ಬಸವಣ್ಣನೂ ಹೇಳ್ತಾನೆ, ಎಲ್ಲರೂ ಹೇಳ್ತಾರೆ, ಅದು ಒಂಥರ ಹೊನ್ನ ಶೂಲಗಳು. ಅದು ಅದಕ್ಕೆ ಒಂಥರ ಎಣ್ಣೆ ಕುಡಿದ್ರೆ ಹೆಂಗೆ ಒಂದು ಉನ್ಮಾದ ಬರುತ್ತೋ ಆ ಥರದ ಉನ್ಮಾದ ಭರಿಸುವಂಥ ವಿಷಯಗಳು. ಅದು ಎರಡನ್ನೂ ತಲೆಗೆ ಏರಿಸ್ಕೊಳ್ಳದೆ ಅಷ್ಟು ನಿಸ್ಪೃಹತೆಯಿಂದ ತಮ್ಮ ಬದುಕನ್ನು ಅವರು ನಡೆಸ್ಕೊಂಡು ಹೋದ್ರಲ್ಲ, ನನಗೆ ಅದಕ್ಕೋಸ್ಕರ ಈ ಆತ್ಮಕತೆ ಮತ್ತು ಶೈಲಜಾ ವ್ಯಕ್ತಿತ್ವ ನನಗೆ ತುಂಬ ಇಷ್ಟ ಆಯಿತು ಅಂತ ಹೇಳ್ಬೋದು. ಮತ್ತು ಸಾಕಷ್ಟು ಆತ್ಮಕಥೆಗಳು ಕೋವಿಡ್ ಟೈಮಲ್ಲಿ ಬಂತು. ನಮ್ಮ ಮೂಡ್ನಾಕೂಡು ಬರೆದಿದ್ದಾರೆ, ಪುರುಷೋತ್ತಮ್ ಬಿಳಿಮಲೆ ಬರೆದಿದ್ದಾರೆ. ಹೇಳ್ತಾ ಹೋದರೆ ಕನ್ನಡದಲ್ಲೂ ಬಂದಿದೆ, ಬೇರೆ ಕಡೆನೂ. ಆ ಕೋವಿಡ್ ಅನ್ನೋದು ಬಹುಶಃ ಒಂದು ರೀ ಲುಕಿಂಗ್ ಅಥವಾ ಲುಕಿಂಗ್ ಬ್ಯಾಕಿಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೋ ಏನೋ, ಕನ್ನಡದಲ್ಲಂತೂ ತುಂಬ ಆತ್ಮಕಥೆಗಳು ಬಂದಿದ್ದಾವೆ. ಅದರಲ್ಲೂ ಗಂಡಸರಂತೂ ತುಂಬ ಆತ್ಮಕಥೆ ಬರೆದಿದ್ದಾರೆ, ಹೆಣ್ಮಕ್ಳು ಕಡಿಮೆ ಬರೆದಿದ್ದಾರೆ. ನೋಡಿ ಬೇಕಾದರೆ ಹೌದಾ ಅಲ್ವೋ ಅಂತ. ಹೌದು, ಗಂಡು ಮಕ್ಕಳು ತುಂಬ ಬರೆದಿದ್ದಾರೆ.
ಕೋವಿಡ್ ಹೆಣ್ಮಕ್ಳಿಗೆ ಬಹಳ ಕೆಲಸ ಇತ್ತು.
ಹೌದು, ಯಾಕೆಂದ್ರೆ ಮನೆಗೆ ಯಾರು ಬರ್ತಾ ಇರಲಿಲ್ವಲ್ಲ, ಮತ್ತೆ ಎಲ್ಲ ಚಾಟು ಪಾಟು ತಿಂಡಿಗೆ ಹೋಗೋಕ್ಕಾಗಲ್ಲ, ಎಲ್ಲ ಇವರೇ ಕಾಸಿ ಬೇಸಿ ಹಾಕ್ಬೇಕಲ್ಲ, ಅದಕ್ಕೇನೆ ಪುರ್ಸೊತ್ತೇ ಇರಲಿಲ್ಲ, ಇನ್ನು ಆತ್ಮಕಥೆ ಎಲ್ಲಿ ಬರೆಯೋದು. ಸೊ ತುಂಬ ಆತ್ಮಕಥೆ ಬಂತು, ಇವರು ಆತ್ಮಕಥೆ ಬರೆದಿದ್ದಾರೆ. ಆದರೆ ಇಲ್ಲಿರುವ ಗಂಡು ಮನಸ್ಸುಗಳಷ್ಟೇ ನನ್ನನ್ನು ಮನ್ನಿಸಿ, ಸೊ ಹೆಣ್ಣು ಮನಸ್ಸಿರುವ ಪುರುಷರು ಅವರಿಗೆ ಮನ್ನಿಸಿ ಅಂತ ಕೇಳೋ ಅಗತ್ಯ ಇಲ್ಲ. ಆತ್ಮಕಥೆಗಳಲ್ಲಿ ಪುರುಷರು ಬರೆದಿರುವ ಆತ್ಮಕಥೆಗಳಲ್ಲಿ ಕುಟುಂಬಕ್ಕೆ ಎರಡನೇ ಸ್ಥಾನ. ಅವರು ತಮ್ಮ ಬದುಕು ಮತ್ತು ಸಾಧನೆನ ಹೇಳ್ತಾ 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 ಅವರ ಅಧಿಕಾರ, ಅವರು ಏನೇನನ್ನು ಪಡ್ಕೊಂಡ್ರು, ಏನೇನನ್ನು ದಕ್ಕಿಸ್ಕೊಂಡ್ರು, ಎಷ್ಟು ಕಷ್ಟದಿಂದ ಅದ್ರ ಕಡೆ ಹೋದರು, ಇದನ್ನೆಲ್ಲ ಹೇಳುವಾಗ ತಮ್ಮ ಉಚ್ಚೆ ಬಳ್ದಿರೋ, ಹೇಲ್ ಬಳ್ದಿರೋ, ತಮ್ಮ ಜೊತೆಗಿರುವಂಥ, ತಮ್ಮ ಬಟ್ಟೆ ತೊಳೆದಿರುವಂಥದ್ದು ಅವ್ರನ್ನೆಲ್ಲ ಮರ್ತೇ ಬಿಡ್ತಾರೆ.
ಹೌದು, ಈಗ IAS ಅಧಿಕಾರಿಯೊಬ್ಬರ ಆತ್ಮಕಥನದ ಬಗ್ಗೆ ನಾನು ಇದನ್ನು ಓಪನ್ ಆಗಿ ಬರ್ದಿದ್ದೀನಿ, ನಾನು ಪ್ರಜಾವಾಣಿಯಲ್ಲಿ ಇದೇ ಬರ್ದಿದ್ದೀನಿ. ಇವರು ಸುಮ್ಮನೆ IAS ಅಧಿಕಾರಿಯಾಗಿ ಅಷ್ಟು ದಿಟ್ಟವಾಗಿ ನಡೆದು ಇದು ಮಾಡೋಕ್ಕಾಯ್ತು? ಅವ್ರದ್ದು ಆತ್ಮಕಥೆ ಎರಡನೇ ಆವೃತ್ತಿ ಇವತ್ತು ರಿಲೀಸ್ ಆಗ್ತಾ ಇದೆ. I have full respect for the man, ನನಗೆ ಅವ್ರ ಬಗ್ಗೆ ತುಂಬ ಗೌರವ ಇದೆ. ಆದರೆ ಆ ಇಡೀ ಪುಸ್ತಕದಲ್ಲಿ ಅವರ ಕುಟುಂಬದ ಬಗ್ಗೆ ಒಂದು ಎರಡು ಸಾಲು ಬರಲ್ಲ. ನಾವು ಕುಟುಂಬನ ಹೊಗಳ್ಕೊಳ್ಳೋಕ್ಕೆ ಅಂತ ಬೇಕಾಗಿಲ್ಲ, ಬಟ್ ಆ ಒಂದು ಸಪೋರ್ಟ್ ಇದೆ ಅನ್ನೋದನ್ನು, ಅಂದರೆ ನಾವು ಅದೃಶ್ಯವಾಗಿಸಿರೋದು ಏನು ಹೇಳುತ್ತೆ, ಅದಿದೆ ಅನ್ನೋ ಅದರ ಎಕ್ಸಿಸ್ಟೆನ್ಸನ್ನು ನಾವು ನಿರಾಕರಿಸ್ದಂಗೆ ಆಗಲ್ವಾ? ಸೊ ಶೈಲಜಾ ಟೀಚರ್ ಹಂಗಲ್ಲ, ಅವರು ಅವ್ರ ಇಡೀ ಆತ್ಮಕಥೆ ಶುರುವಾಗದೆ ಅವ್ರ ಮುತ್ತಜ್ಜಿಯಿಂದ, ಅವರು ಹೌದು, ಅವರು ಅಮ್ಮಮ್ಮ, ಆಮೇಲೆ ಅವರು ಅಮ್ಮಮ್ಮ ಬರ್ತಾರೆ, ಆಮೇಲೆ ಅವರು, ಸೊ ಆ ಇಡೀ ಕುಟುಂಬ ಇದೆಯಲ್ಲ, ಆ ಕುಟುಂಬಕ್ಕೆ ಮಹತ್ವ. ನೀವು ಹೆಣ್ಮಕ್ಳ ಆತ್ಮಕಥೆ ತೆಗೀರಿ, ನಮ್ಮ ವಿಜಯಮ್ಮ ಮೇಡಮ್ ಬಂದಿದ್ದಾರೆ, ಎಷ್ಟು ಹೆಣ್ಮಕ್ಳು ಬರೆದಿರೋ ಆತ್ಮಕಥೆಗಳು, ಗಾಯತ್ರಿ ಅನುವಾದ ಮಾಡಿರೋ ವೀಣಾ ಮುಜುಮ್ದಾರ್ ಆತ್ಮಕಥೆಗಳಿದೆ. ಹೆಣ್ಮಕ್ಳು ತಮ್ಮ ಕುಟುಂಬದ ಬಗ್ಗೆ ಬರದೇ ಬರೀತಾರೆ. ಅವರ ಮಿತಿಯೂ ಕುಟುಂಬವೇ, ಅವರ ಸ್ಫೂರ್ತಿಯ ಮೂಲನೂ ಕುಟುಂಬವೇ. ಮತ್ತೆ ಮತ್ತೆ ಅವರು ಬಿದ್ದವಾಗ ಮತ್ತೆ ಎದ್ದು ಬರೋಕ್ಕೆ, ಮತ್ತೆ ಅವರು ಅದೇ ಆಳಕ್ಕೆ ಮುಳುಗಿ ಎದ್ದು ಬರ್ತಾರೆ ಹೊರತು ಅವರು ಆ ಕುಟುಂಬದ ಇದನ್ನು ಬಿಟ್ಕೊಡೋಕ್ಕೆ ಇಷ್ಟಪಡಲ್ಲ. ಸೊ ಶೈಲಜಾ ಟೀಚರ್ ಸಹ ನಾನು ಕಾಮ್ರೇಡ್ ಅಂದರೆ ಇವ್ರು ಹೆಂಗೆ ಬರ್ದಿರ್ಬೋದು ಅಂತ ನನಗಿತ್ತು ಅದೊಂದು. ಇವರು ಬರೀ ಎಲ್ಲ ಅಧಿಕಾರದ್ದೇ ಆದರೆ ಬರ್ದ್ಬಿಟ್ಟಿರ್ತಾರ, ಕಾಮ್ರೇಡ್ ಆಗಿರೋ ಬದುಕು ಬೇರೆ ಏನಾರು ಇರುತ್ತೆ. No, she passed with grand marks. ಅವರು ಕುಟುಂಬದ ಬಗ್ಗೆ ಅದು ಆ ಹಿನ್ನೆಲೆ ತನಗೆ ಯಾವ ರೀತಿ ಶಕ್ತಿ ಕೊಡ್ತು ಅನ್ನೋದ್ರ ಬಗ್ಗೆ ಹಂಗಂತ ಅವರು ಹೊಗಳ್ಕೊಳ್ತಾ ಬರೀಲಿಲ್ಲ, ತಮ್ಮ ಅಜ್ಜಿಯ ಬಗ್ಗೆ, ಅವ್ರ ಮಿತಿಗಳ ಬಗ್ಗೆ ಬರೆದಿದ್ದಾರೆ. ಇಷ್ಟೆಲ್ಲ ಹೇಳ್ತೀರಾ ಅಮ್ಮಮ್ಮ, ಅವಳಿಗೆ ಮೌಢ್ಯನೂ ಇತ್ತು. ಇಷ್ಟೆಲ್ಲ ಹೇಳೋ ಅಮ್ಮಮ್ಮ ದೇವ್ರ ಬಗ್ಗೆ ಹಿಂಗೆಲ್ಲ ಮಾಡ್ತಿದ್ಲು, ಕೊನೆಗೆ ದೇವರನ್ನು ಬೈತಾ ಇದ್ಲು. ಸೊ ಒಂದು ಸಮದೂರದಿಂದ ನಿಂತು ಸಮಚಿತ್ತದಿಂದ ನೋಡಿರೋದಿದೆಯಲ್ಲ ಈ ಆತ್ಮಕಥೆಯಲ್ಲಿ, ಅದು ನನಗೆ ಇದನ್ನು ಓದುವಾಗ ತುಂಬ ಇಷ್ಟ ಆಯಿತು. ಆ ಕಾರಣಕ್ಕೋಸ್ಕರ ಇದನ್ನು ಅನುವಾದಕ್ಕೆ ತಗೊಳ್ಬೇಕು ಅಂತ ನಾನು ಅಂದ್ಕೊಂಡೆ. ಮತ್ತು ಕೋವಿಡ್ನ ಟೈಮಿಂದ ಇನ್ನೊಂದು ಅನುಭವ ಹೇಳಬೇಕು. ನಾನು ಒಂದು ಹಳ್ಳಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರುವಂಥ ಜನರಲ್ ಪ್ರಾಕ್ಟೀಷ್ನರು, ನನ್ನ ಭಾಳ ಸಂಗತಿ ಗೌರ್ಮೆಂಟಲ್ಲಿ ಗೈನಕಾಲಜಿಸ್ಟು. ನಾ ಮಕ್ಕಳು ಹೇಳಿದ್ನಲ್ಲ, ಅವರಿಬ್ಬರು ಓದ್ತಾ ಇದ್ದರು. ಸೊ ನಾನು ಪ್ಲಾಸ್ಟಿಕ್ ವಿರೋಧಿ, ಪ್ಲಾಸ್ಟಿಕ್ಕನ್ನು ಶತಾಯ ಗತಾಯ ಯೂಸ್ ಮಾಡಬಾರ್ದು ಅಂತ, ಅದು ಹೆಂಗಾರು ಎಷ್ಟಾದರೂ ಅದನ್ನು ಕಡಿಮೆ ಮಾಡಬೇಕು ಅಂತ I never wanted to use PPE kit. So 64% oxygen saturation ಇರೋರು OPDಗೆ ಬರೋರು, ಯಾಕೆಂದರೆ ಎಲ್ಲ ಮುಚ್ಚಿಬಿಟ್ಟಿದ್ದಾರೆ, ಯಾರೂ ನೋಡ್ತಾ ಇಲ್ಲ. ಗೌರ್ಮೆಂಟ್ ಆಸ್ಪತ್ರೆಗೆ ಹೋದರೆ ಐಸೋಲೇಷನ್ ಮಾಡಿಬಿಡ್ತಾರೆ ಅಂತ ಓಪನ್ ಆಗಿರೋ ಒಂದೊಂದು, ಅದು ಅನಿಲ್ ಕುಮಾರ್ ಅವರ ಅನುಭವಕ್ಕೂ ಬಂದಿರ್ಬೋದು. ಕೆಲವು ದಿವಸ 200 ಪೇಷಂಟ್ ನೋಡಿ, ಅಷ್ಟು ಪೇಷಂಟ್ ನೋಡಿದ್ವಿ, ಆದರೆ PPE kit ಹಾಕಲಿಲ್ಲ ನಾನು. ಆದರೆ ಕೋವಿಡ್ ಬಗ್ಗೆ, ಕೊರೋನಾ ವೈರಸ್ ಬಗ್ಗೆ ಫುಲ್ ಓದಿದ್ವಲ್ಲ, ಅದು ಸೋಪಿಗೆ ತುಂಬ ಆ್ಯಕ್ಟಿವ್ ಆಗಿದೆ. ಮತ್ತು ನಮ್ಮ ಕಾಂಟ್ಯಾಕ್ಟಿಗೆ ಬಂದ್ರಷ್ಟೇ ಕೋವಿಡ್ ಬರುತ್ತೆ ಅಂತಾದರೆ OTಯಲ್ಲಿ ಯೂಸ್ ಮಾಡೋ ಗೌನ್ ಇರುತ್ತಲ್ಲ ಸರ್, ಗೌನು, ಮಾಸ್ಕು ಮತ್ತು ಇಡೀ OT gown ಇದೆಯಲ್ಲ, ಕಾಟನ್ ಗೌನ್ಸು ನಮ್ಮದು ಇನ್ಪೇಷಂಟಿಂದಿತ್ತು. ಸೊ ಬೆಳಗ್ಗೆ ಹೋದ ಕೂಡಲೇ ಎಲ್ಲ ಏರಿಸ್ಕೊಂಡ್ಬಿಟ್ಟು ನೋಡೋಕೆ ಶುರು ಮಾಡಿದ್ರೆ ಪೂರ್ತಿ 2, 2:30 ಮುಗಿದ ಮೇಲೆ ಮನೆಗೆ ಬಂದು ಸೀದಾ ಬಾತ್ರೂಮಿಗೆ ಫಸ್ಟ್ ಹೋಗೋದು, ಹೋಗಿ ಎಲ್ಲ ಕಳಚಿಟ್ಟು ಬಿಸಿನೀರಲ್ಲಿ ನೆನೆಸಿ ಸ್ನಾನ ಮಾಡಿ ಈಚೆ ಬಂದು ಊಟ ಮಾಡಿ ಮತ್ತೆ ಸಂಜೆಗೆ ಇನ್ನೊಂದು ಗೌನ್ ಹಾಕೊಂಡು ಹೋಗೋದು, ನೋಡೇ ಬಿಡೋಣ ಏನಾಗುತ್ತೆ ಅಂತ. ಎಂಥದ್ದು ಆಗಲಿಲ್ಲ, ನಂಗೆ ಕೋವಿಡೇ ಬರಲಿಲ್ಲ ನಿಜ. ಸೊ ಈ ಥರ ಇದ್ದಿದ್ದರಿಂದ, ಇದು ಕೋವಿಡಿನ ನನ್ನ ವೈಯಕ್ತಿಕ ಅನುಭವ ಆಗಿದ್ದರಿಂದ ಮತ್ತು ಅದ್ರ ಬಗ್ಗೆ ಎಷ್ಟು ಅಪಪ್ರಚಾರ ಮತ್ತು ತಿಳಿದಿರೋಂಥದ್ದು, ತಿಳಿದಿರೋರು ಇಟ್ಕೊಂಡಿದ್ದಂಥ ಮೂಢನಂಬಿಕೆ ಇದನ್ನೆಲ್ಲ ನೋಡಿದ್ರಿಂದ ನಾವು ಕೇರಳನ ಮತ್ತು ಶೈಲಜಾ ಟೀಚರ್ನ ತುಂಬ ಕ್ಲೋಸ್ ಆಗಿ ಫಾಲೋ ಮಾಡ್ತಾ ಇದ್ವಿ. ಹಾಗಾಗಿ ಅವರು ಇದರಲ್ಲಿ ತುಂಬ ಮನಕಲಕುವ ಇನ್ಸಿಡೆಂಟ್ಸ್ ಬಗ್ಗೆ ಬರೆದಿದ್ದಾರೆ. ಮತ್ತು ಫಸ್ಟ್ ನಿಫಾ ಪಾಸಿಟಿವ್ ಬಂದವಾಗ ಅವರು ರಾತ್ರಿ ವಾಕ್ ಮಾಡ್ತಾ ಇರ್ತಾರೆ ತಿರುವನಂತಪುರಮಲ್ಲಿ, ಆಗ ತನಗೆ ಹೆಂಗೆ ಅನಿಸ್ತು ಅಂತೆಲ್ಲ ಬರ್ತಿದ್ದಾರೆ. ದಯವಿಟ್ಟು ಇದನ್ನು ಎಲ್ಲರೂ ಓದಿ ಮತ್ತೊಮ್ಮೆ you all relive the situation ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನ ವೃತ್ತಿ ಇರ್ಬೋದು ಅಥವಾ ಶೈಲಜಾ ಟೀಚರ್ ಅವರೇ ಇರ್ಬೋದು ಅಥವಾ ಇಲ್ಲಿರುವ ಎಲ್ಲ ಆ್ಯಕ್ಟಿವಿಸ್ಟ್ಗಳ ಒಂದು ತೃಪ್ತಿ ಏನಪ್ಪ ಅಂದರೆ, ಜನಸಾಮಾನ್ಯರಿಗೂ ನಾವು ಸಹಾಯ ಮಾಡೋಕ್ಕೆ ಸಾಧ್ಯ ಇದೆ. ಒಬ್ಬ ವೈದ್ಯಯಾಗಿ ಅಥವಾ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರಿಗಾಗಿ ಸಾಮಾನ್ಯರಿಗೂ ನಾವು ಯಾರಿಗೆ ಬೇಕಾದರೂ ಹೋಗಿ ಸಹಾಯ ಮಾಡೋಕ್ಕೆ ಸಾಧ್ಯ ಇದೆ. ಇದು ನಮಗೆ ಒಂದು ಅಪಾರ ಸಾಧ್ಯತೆಯನ್ನು ಕೊಡುತ್ತೆ ನಮ್ಮ ವೃತ್ತಿಗೆ ಅಥವಾ ನಮ್ಮ ಪ್ರವೃತ್ತಿಗೆ. ಅದನ್ನು ಅವರು ತುಂಬ ಚೆನ್ನಾಗಿ ಇದರಲ್ಲಿ ಬಳಸ್ಕೊಂಡಿರೋದು ನಮಗೆ ಗೊತ್ತಾಗುತ್ತೆ. ಸೊ ಪಕ್ಷ ಅವ್ರು ಯಾವುದನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಆ ಪಕ್ಷ ಅವರನ್ನು ಹೇಗೆ ಮುನ್ನಡೆಸಿದೆ ಮತ್ತು ಇವರಿಗೆ ಬಂದಿರುವ ಅವಕಾಶಗಳು ಯಾವುದು, ಅದನ್ನು ಯಾವಾಗ ಹೇಗೆ ಯೂಸ್ ಮಾಡ್ಕೊಳ್ಬೇಕೋ ಅದೇ ರೀತಿಯಾಗಿ ಅದನ್ನು ಬಳಕೆ ಮಾಡಿಕೊಂಡು, ದುರ್ಬಳಕೆ ಅಲ್ಲ, ಅದನ್ನು ಸದ್ಬಳಕೆ ಮಾಡಿಕೊಂಡು ಅವರು ಈ ಪುಸ್ತಕನ ಬರೆದಿದ್ದಾರೆ. ಹಾಗಾಗಿ ನಾನು ಅವರನ್ನು ಕಂಗ್ರ್ಯಾಚುಲೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮೇಡಮ್, ನೀವು My Life as a Comrade Part 2 ಬರೀಬೇಕು. ಹೌದು. ಆಮೇಲೆ my life as A ಕಾಮ್ರೇಡಿನ ಇದು ಇನ್ನೊಂದು ಮರುಮುದ್ರಣ ಆಗೇ ಆಗುತ್ತೆ, ಸೆಕೆಂಡ್ ಎಡಿಷನ್ನು. ಆವಾಗ ಫೋಟೋ ಹಾಕಬೇಕು ಲಾಸ್ಟಿಗೆ. ಯಾರ ಫೋಟೋ ಅಂದರೆ ಎಷ್ಟೊಂದು ಕಾಮ್ರೇಡ್ಸ್ ಹೆಸರು ಹೇಳ್ತಾರೆ ಅವರು, ಆಯಿತಾ. ಈಗ ಅವ್ರ ಅಮ್ಮಮ್ಮನ ಫೋಟೋ ನಮಗೆ ಎಲ್ಲಿ ಸಿಗುತ್ತೆ, ಆಯಿತಾ? MK Ravanni photo ಎಲ್ಲಿ ಸಿಗುತ್ತೆ? ಅವರೆಲ್ಲ ಎಂತೆಂಥ ಇಲ್ಲಸ್ಟ್ರಿಯಸ್ ಆಗಿರೋ ಎಷ್ಟು ಇದೆ ಗೊತ್ತಾ, ಎಷ್ಟೊಂದು ಸಂದರ್ಭಗಳಿದ್ದಾವೆ. ಸೊ ಅವರೆಲ್ಲ, ನಾನೇನು ಫ್ಯಾಮಿಲಿ ಫೋಟೋ ಹಾಕಿ ಅಂತ ಹೇಳ್ತಾ ಇಲ್ಲ. ಸೊ ಆ ಫೋಟೋಗಳ ಸಂಚೆ ಇದೆಯಲ್ಲ, ಎಷ್ಟೋ ಜನರಿಗೆ ಆ ಫೋಟೋ ನೋಡ್ತಾ ನೋಡ್ತಾ ನಾನು ಎಷ್ಟು ಸಲ ಹಿಂದೆ ಎಲ್ಲರೂ ಒಂದು ಫೋಟೋ ಇದೆಯಾ ಅಂದರೆ ಒಂದು ಫೋಟೋ ಇಲ್ಲ. ಇದು ತುಂಬ ರೆಡ್ ಆಯಿತು, ತುಂಬ ಡ್ರೈ ಆಯಿತಾ. ಈ ಕಮ್ಯುನಿಸ್ಟ್ರ ಮೇಲಿರೋ ಒಂದು ಆರೋಪ ತುಂಬ ಡ್ರೈ ಅಂತ. ಸೊ ಅಷ್ಟು ಡ್ರೈ ಮಾಡಬೇಡಿ, ಅದನ್ನು ಸ್ವಲ್ಪ ವೆಟ್ ಮಾಡಿ, ಆರ್ದ್ರ ಮಾಡಿ, ಸ್ವಲ್ಪ ಫೋಟೋನೂ ಆ್ಯಡ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು My Life as a Comrade 2 ನೀವು ಬರೀಲೇಬೇಕು. ಅದರಲ್ಲಿ ಪ್ರಾಕ್ಟೀಸಿಂಗ್ ಕಮ್ಯುನಿಸಮ್ ಇದೆಯಲ್ಲ, ಅದು ನನಗನ್ಸೋದು ಯಾವುದೇ ಇದಾದ್ರೂ ಸಹ ನಾವು ಅದನ್ನು ಪ್ರಾಕ್ಟೀಸಿಂಗ್ ಟೆಕ್ಸ್ಟಾಗಿ ನೋಡಬೇಕು. ಲಿಟ್ರರಿ ಟೆಕ್ಸ್ಟ್ಸು, ಪ್ರಾಕ್ಟೀಸಿಂಗ್ ಟೆಕ್ಸ್ಟ್ಸು ತುಂಬ ಡಿಫ್ರೆಂಟು. ಈಗ ಅಕ್ಕಮಹಾದೇವಿ ಹಸಿವಾದೊಡೆ ಭಿಕ್ಷಾನ್ನಗಳುಂಟು ಅನ್ನೋದು it is a practising text. ಅವಳು ಹಸಿವಾಯ್ತು ಭಿಕ್ಷೆ ಎತ್ತಿದ್ಲು ಅಲ್ವಾ? ಸೊ ಅದು ನಾವು ಬರೆಯೋ ಪದ್ಯ ಥರ ಅಲ್ಲ ಆ ಪದ್ಯಗಳು. ಹಂಗೇನೆ ಈ ಆತ್ಮಕಥೆನೂ ಸಹ, ಅದರಲ್ಲೂ ಸಹ ನೀವು ಕಮ್ಯುನಿಸಮನ್ನು ಪ್ರಾಕ್ಟೀಸ್ ಮಾಡ್ತಾ ಇರೋರಾಗಿ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಸಂಸಾರದಲ್ಲಿ ಅಂದರೆ ನಿಜವಾಗಿ ಬಂದಿರೋ ಬಿಕ್ಕಟ್ಟುಗಳೇನು, ಇದನ್ನು ನಾನು ಯಾಕೆ ಮೇಡಮ್ ಹತ್ರ ಹೇಳ್ತಿದ್ದೀನಿ ಅಂದರೆ ಇದನ್ನು ಹೆಂಗಸರಷ್ಟೇ ಬರೆಯೋಕ್ಕೆ ಸಾಧ್ಯ. ಹೌದು, ಈ ವಿಮರ್ಶೆ ಇದೆಯಲ್ಲ, ಇದನ್ನು ಹೆಣ್ಮಕ್ಳು ಮಾತ್ರ ಬರೆಯೋಕ್ಕೆ ಸಾಧ್ಯ ಅಥವಾ ಹೆಣ್ಣು ಕಣ್ಣೋಟ ಇರುವ ಪುರುಷರು ಮಾತ್ರ ಬರೆಯೋಕ್ಕೆ ಸಾಧ್ಯ. ಹಂಗಾಗಿ ಅದನ್ನು ಯಾಕೆ ಹೆಣ್ಣು ಕಣ್ಣೋಟದ ಪುರುಷರಿಗೆ ಬಿಟ್ಕೊಡ್ಬೇಕು, ಫಸ್ಟ್ ಮೇಡಮೇ ಬರೀ.
ಬರಲಿ ಅಂತ ಹೇಳಿ. ಸೊ ಇದರ ಪಾರ್ಟ್ 2 ಬರಲಿ, ಅದು ಪ್ರಾಕ್ಟೀಸಿಂಗ್ ಕಮ್ಯುನಿಸಮ್ ಬಗ್ಗೆನೇ ಇರಲಿ. ಆವಾಗ ಕಮ್ಯುನಿಸ್ಟ್ರು ಅಂದ್ಕೂಡ್ಲೆ, ಕಮ್ಯುನಿಸಮ್ ಅಂದ್ಕೂಡ್ಲೆ, ಅಯ್ಯೋ ಅದು ಬಿದ್ದೋಗಿರೋ ಐಡಿಯಾಲಜಿ ಎಲ್ಲಿದೆ ಪ್ರಪಂಚದಲ್ಲಿ, ಮುಂಚೆ ಎಲ್ಲೆಲ್ಲೋ ಇತ್ತು, ಈಗ ಎಲ್ಲಿದೆ ರೀ ಅದೆಲ್ಲ, ಸುಮ್ಮನೆ ನೀವು ಯಾವುದೋ ಅಂತ ಹೇಳ್ತಿರ್ತಾರಲ್ಲ. ಇಲ್ಲ ಇಲ್ಲ, ಇಲ್ಲೊಂದು ಮಾಡೆಲ್ ಇದೆ, ತಡ್ರಿ ತಡ್ರಿ ಅಂತ ತೋರ್ಸೋಕ್ಕೆ ನಮಗೊಂದು ಪ್ರಾಕ್ಟೀಸಿಂಗ್ ಮಾಡೆಲ್ ಬೇಕು. ಮತ್ತು ಗಾಂಧಿಗೆ ಕಮ್ಯುನಿಸಮ್ ಬಗ್ಗೆ ಇದ್ದಿದ್ದ ಮುಖ್ಯವಾದ ತಕರಾರು ಇದೆ, ಅದಕ್ಕೆ ವರ್ಕಿಂಗ್ ಮಾಡೆಲ್ ಇಲ್ಲ, ಉದಾಹರಣೆಗಳು ಎಲ್ಲಿದೆ ತೋರಿಸಿ ಅಂತ ಹೇಳ್ತಿದ್ರು ಕಮ್ಯುನಿಟಿ ಲಿವಿಂಗ್. ಇದು ನಾನು ಬೆಳೆಸಕ್ಕೆ ಹೋಗಲ್ಲ. ಸೊ ಅಂಥ ಒಂದು ಮಾಡೆಲ್ ಮೇಡಮ್ ಅವರ ಮನೆಯಲ್ಲಿ, ಅವ್ರ ಸಮಾಜದಲ್ಲಿ ಇರೋದ್ರಿಂದ, ಸೊ ಇದರ ಪಾರ್ಟ್ 2ನ ನೀವು ತರಲೇಬೇಕು. ನಿಮಗೆ ಮತ್ತು ಭಾಸ್ಕರೆಟ್ಟನ್ಗೆ ಪ್ರೀತಿಯ ಶರಣು. ಸೊ ಎಲ್ಲರಿಗೂ ನಮಸ್ಕಾರ.